ಆರೋಗ್ಯವಾಗೇ ಬದುಕಿದ್ರು.
ಆಗುತ್ತೆ, ಅಸಾಧ್ಯವಲ್ಲ, ಅಸಾಧುವಲ್ಲ, ಮಾಡಬಾರ್ದು ಅಂತ ಎಲ್ಲ ಹೇಳಿಲ್ಲ.
ಬಹುಶಃ ಸ್ವಾಮೀಜಿ ನಿಮಗೆ ವಿ.ವಿ. ಗಿರಿ ಕಾಯಕಲ್ಪ ಮಾಡಿಸ್ಕೊಂಡಿದ್ದು ಜ್ಞಾಪಕ ಇರ್ಬೋದು ನಿಮಗೆ. ಹೌದು,
ವಿ.ವಿ. ಗಿರಿ ರಾಷ್ಟ್ರಪತಿಯೂ ಆಗಿದ್ದ, ಕಾಂಗ್ರೆಸ್ಸಿನ ಅಧ್ಯಕ್ಷನೂ ಆಗಿದ್ದ.
ಹಾಂ, ರಾಷ್ಟ್ರಪತಿ ಆಗಿದ್ದಾಗ್ಲೇನಾ ಅಂತ ಮಾಡಿಸ್ಕೊಂಡಿದ್ದು, ಮುಂಚೆನಾ?
ಅಲ್ಲ, ಎರಡು ಆಗಿದ್ದ ಅಂದದ್ದು. ವಿ.ವಿ. ಗಿರಿ ರಾಷ್ಟ್ರಪತಿ ಆಗಿದ್ದ, ಕಾಂಗ್ರೆಸ್ಸಿನ ಅಧ್ಯಕ್ಷನೂ ಆಗಿದ್ದ.
ಹಾಂ ಹ್ಮ್ ಹಾಂ, ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು.
ಸ್ವಾಮೀಜಿ, ದೇವಸ್ಥಾನದಲ್ಲಿ ಕೆರೆ ಇರುವಾಗ ಅಲ್ಲಿ ಹೋಗಿ ಸ್ನಾನ ಮಾಡೋದು ಒಳ್ಳೇದು ಹೇಳಿದಿರಿ. ಯಾಕಂದ್ರೆ ಆ ದೇವರದಲ್ಲಿ ಏನ್ ಮಾಡ್ತಾರೆ, ಅದು ನೀರಿಗೆ ಪಾಸ್ ಆಗಿ ನಾವು ಯಾವಾಗ ಅಲ್ಲಿ ಸ್ನಾನ ಮಾಡ್ತೇವೆ ನಮ್ಗೆ ಸಿಗ್ತದೆ ಅಂತ ಹೇಳಿ. ಇಲ್ಲಿ ತೀರ್ಥ ಸ್ನಾನ ಮಾಡುವ ಅದು ವಿಶೇಷತೆ.
ಅಲ್ಲ, ಸಾಮಾನ್ಯ ದೇವಸ್ಥಾನ ಮುಂದಿರುವ ನೀರಿಗೆ ತೀರ್ಥ ಅಂತ ಹೇಳೋದು ಚಾಲ್ತಿ.
ಕಲ್ಯಾಣಿ. ಹ್ಮ್
ತೀರ್ಥ ಅಂತ ಹೇಳೋದ್ರಲ್ಲ ಮೇಲೊಂದು ದೇವಸ್ಥಾನ ಇರ್ತದೆ ಅದರಲ್ಲಿ. ಅದೇ ದೇವಸ್ಥಾನ ತೀರ್ಥ ಅಂತ ಹೇಳೋದು ಪದ್ಧತಿ.
ಕಲ್ಯಾಣಿ ಕಲ್ಯಾಣಿ
ಕಲ್ಯಾಣಿ ಅದು ನದಿ, ಯಾರು ನದಿ ಇರ್ತದೆ, ಇಲ್ಲಿ ಒಂದು ಇದನ್ನು ಕಲ್ಯಾಣಿ ಕಟ್ತಾರೆ ಅಷ್ಟೆ.
ಮಾಡಿರ್ತಾರೆ.
ಅದೇ ರೀತಿ
ಅದೇ ರೀತಿ
ತೀರ್ಥ ಸ್ನಾನ ಕೂಡ ಮಾಡುವ ಪ್ರಚಲಿತದಲ್ಲಿ ಬಂದದ್ದು.
ತೀರ್ಥ ಸ್ನಾನ, ಅದಲ್ಲ ತೀರ್ಥ ಸ್ನಾನ ಅಂತ ಕಡೆಗೆ ಜನ ಇದಕ್ಕೆ ಹೋದಷ್ಟೇ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆಮೇಲೆ ಎಲ್ಲ ದೇವಸ್ಥಾನ ಎಲ್ಲ ತೀರ್ಥಗಳು ಅಂತ ಹೇಳುವುದು, ನಾವೊಂದು ದೇವಸ್ಥಾನ ಕಟ್ಕೊಂತೇವೆ. ಯಾಕಂದ್ರೆ ಸ್ನಾನ ಮಾಡಿ ಇಲ್ಲಿ ಬಂದು ಮಂಗಳಾರತಿ ತಗೊಳ್ಬೇಕು, ಮಂಗಳಾರತಿ ತಟ್ಟೆ ಜಾಸ್ತಿ ದುಡ್ಡು ಹಾಕಬೇಕು, ಆಗಲೇ ತೀರ್ಥ ಸ್ನಾನ ಮಾಡಿ ಸಿಕ್ಕೋದು ಫಲ ನಿಮಗೆ ಅಂತ ಹೇಳೋದು. ನಾವು ಬದುಕೋದು ಬೇಡ.
ಅಲ್ಲ
ಅಲ್ಲೊಂದು ದೇವಸ್ಥಾನ ಕಟ್ಟಿರ್ತೇವೆ, ದೇವರು ಇರಬೇಕಾಗಿಲ್ಲ, ದೇವಸ್ಥಾನ ಕಟ್ಟಿರ್ತೇವೆ.
ಅಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಜಾಗದಲ್ಲಿ, ಉದಾಹರಣೆಗೆ ಎಳ್ಳೆ ಮಾಸಕ್ಕೆ ಇಲ್ಲಿ ಹೋಗಿ ಸ್ನಾನ ಮಾಡಿ ಅಂತೆಲ್ಲ ಹೇಳ್ತೇವಲ್ಲ.
ಅದೇ ಅದೇ ಅಲ್ಲೆಲ್ಲ ದೇವಸ್ಥಾನ ಕಟ್ಟಿರ್ತೇವೆ. ಅದರ ನಿರ್ದೇಶನ ಕೊಡೋದಿಲ್ಲ, ನಮ್ಮದೇ ಪ್ಲ್ಯಾನ್ ಅದು, ನಿಮ್ಮದಲ್ಲ. ಗೊತ್ತಾದಲ್ಲ? ಹೋಗಿ ಯಾವ ಬದಿ ಮುಳುಗಿ ಅಲ್ಲಿ ಒಂದು ಮೂಗು ಮುಚ್ಚಿಗಳಿ ಕಡೆ ಈಚೆ ಬಂದು ಇಲ್ಲಿ ಮುಳುಗಿ, ಈ ಕಡೆ ಎಡಭಾಗ ಮುಚ್ಚಿಗಳಿ 50 ರೂಪಾಯಿ ಹಾಕಿ, ಆಮೇಲೆ ಸಂಪೂರ್ಣ ಮುಳುಗಿ ರಜೆಯ ಬಟ್ಟೆ ಎಲ್ಲ ಅಲ್ಲೇ ಬಿಟ್ಟು ಬೇರೆ ಬಟ್ಟೆ ಹಾಕೋ ಬನ್ನಿ, ಯಾಕಂದ್ರೆ ಆ ಬಟ್ಟೆ ಮತ್ತೆ ಮಾರಾಟ ಮಾಡೋಕ್ಕಾಗತ್ತೆ.
ಉದಾಹರಣೆಗೆ ಕುಂಭಮೇಳದಲ್ಲಿ ಕುಂಭಮೇಳ ಆಗೋದು ಬೇರೆ ಪರಿಷ್ಕರಣೆಗೆ ಅಂತ ನೀವು ಹೇಳಿದಿರಿ, ಆದ್ರೆ ಪ್ರಾಮುಖ್ಯತೆ ಕೊಡೋದೆಲ್ಲ ಹೋಗಿ ಸ್ನಾನ ಮಾಡ್ಲಿಕ್ಕೆ ಅಲ್ಲಿ.
ವ್ಯವಸ್ಥೆ ಇದೆ ನಮಗೆ. ಅದೇ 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 ಸ್ನಾನ ಮಾಡೋದು ಅಂದ್ರೆ ಸ್ನಾನ ಮಾಡೋದಿಲ್ಲ ಅವರು ದರಿದ್ರಗಳು. ಕುಂಭಮೇಳಕ್ಕೆ ಬಂದವರು ಚಳಿ ಇರುತ್ತೆ, ಹಾಗಾಗಿ ಎಲ್ಲ ಒಟ್ಟು ಬರ್ತೀವಿ ಅಂತ ಸ್ನಾನವಾರ ಮಾಡ್ಕೊ ಬನ್ನಿ ಅಂತ ಹೇಳೋದು,
ಎತ್ತಿ ಹೋಯ್ತು ಆಗುದಿಲ್ಲ, ಎಲ್ಲ ನೋಡ್ತಿರ್ತಾರೆ.
ಕೈ ನಡುಗುತ್ತೆ.
ಹ್ಮ್
ಇದ್ರಲ್ಲಿ ಉತ್ತರ ಕನ್ನಡ ಹೋಗಾಗೆ ಮಾಡೋದು. ನಾನು ಎತ್ತಿ ಕಟ್ಟೆ ಸ್ನಾನ ಮಾಡೋದು ಭಟ್ರು ಅಂತ ಹೇಳ್ತೇನೆ, ಎತ್ತಿ ತಲೆ ಹೋಗಿದೆ.
ಯಾಕಂದ್ರೆ ಹೆಚ್ಚಾಗಿ ಹೇಳ್ತಾರೆ ಅಲ್ಲಿ ವಿಶೇಷ ಕಿರಣಗಳಿರ್ತದೆ, ಅದು ನಿಮ್ಗೆ ಸಿಗ್ತದೆ, ಅದಕ್ಕೋಸ್ಕರ ಸ್ನಾನ ಮಾಡ್ಬೇಕಂತ ಯೂಶಲಿ ಹೇಳ್ತಾರೆ.
ಹ್ಮ್
ತರಂಗಗಳ ಅಥವಾ ಕಿರಣಗಳಿರ್ತದೆ ಅದರಲ್ಲಿ.
ಕಿರಣದಲ್ಲಿ ಅದು ಯಾವುದೋ ಒಂದು ಕ್ಷೇತ್ರ ಅಥವಾ ಒಂದು ಇದಕ್ಕೆ ಸಂಬಂಧಪಟ್ಟಂತ ವಿಧಾನ ವಿವರಿಸುವಾಗ ಹಾಗೆ ಅಲ್ಲಿ ಆ ಶಕ್ತಿ ಆ ಕಿರಣದಲ್ಲಿ ಇರ್ತದೆ, ಅಲ್ಲಿ ನೀರು ಬೀಳುವ ಶಬ್ದದಲ್ಲಿ ಇರ್ತದೆ, ಹೀಗೆಲ್ಲ ಇದೆ. ಅದೆಲ್ಲ ಬೇರೆ, ಅದೆಲ್ಲ ಎಲ್ಲ ಸಾರ್ವತ್ರಿಕ ಅಲ್ಲವೆಲ್ಲ, ಒಂದೊಂದು ತೀರ್ಥದ್ದು ಒಂದೊಂದು ಮಹತ್ವ,
ಸಾರ್ವತ್ರಿಕ ಅಲ್ಲ ಹೌದು.
ಹ್ಮ್
ಗೊತ್ತಾಯ್ತಲ್ಲ? ತಲೆ ಕೆಳಗೆ ಮುಳುಗುದು ಇದೆ, ಇಲ್ಲ ಅಂತೇನಿಲ್ಲ.
ಹ್ಮ್
ಯಾಕಂದ್ರೆ ಎಲ್ಲ ಸ್ಥಳಗಳು ನಾವು ತೀರ್ಥಗಳಂತ ಕರೀದಿಲ್ಲ, ಕೆಲವು ಜಾಗಗಳನ್ನು ಮಾತ್ರ ನಾವು ತೀರ್ಥ ಸ್ಥಳ ಅಂತ ಕರಿತೀವಿ.
ಅದೇ ಕರೀತಾರೆ ಹಾಗೆ. ಕೆಲವರು ಅಲ್ಲಿ ಭಟ್ರು ನಿತ್ಯ ಅಲ್ಲಿ ಉಚ್ಚೆ ಇದೆ ಅಲ್ಲೇ ಆದರೆ ಅವ್ರು ತೀರ್ಥಕ್ಷೇತ್ರ ಅಂತ ಹೇಳ್ತಾರೆ, ಅವ್ರು ಸ್ನಾನ ಮಾಡೋದಿಲ್ಲ.
ನಿಮಗೆಲ್ಲ ಮಾಡಿಸ್ತಾರೆ.
ಈ ಅಶ್ವಿನಿ ದೇವತೆಗಳಿದ್ದಾರೆ ಇಲ್ಲಿ ಬರುವಂತದ್ದು. ಅವ್ರ ಬಗ್ಗೆ ಇವುಗಳ ದೇವತೆಗಳು ಅಂತಾರೆ, ಸೂರ್ಯನ ಮಕ್ಕಳು ಅಂತಾರೆ, ವೈದ್ಯರು ಅಂತಾರೆ. ಇದು ಯಾವ ರೀತಿ ಅವರ ಮಹತ್ವ ಏನಾದ್ರು
ಅದೇ ಹೇಳಿದ್ನಲ್ಲ, ಅದು ಅಶ್ವಿನಿ ದೇವತೆಗಳ ಹುಟ್ಟಿನಿಂದ ಬರ್ಬೇಕು, ಗೊತ್ತಾಯ್ತಲ್ಲ.
ಬರ್ಬೇಕಾಗುತ್ತೆ.
ಒಂದ್ಸರಿ ಸಾಮಾನ್ಯ ಎಲ್ಲ ಮನೇಲೂ ಗಂಡ ಹೆಂಡತಿ ಜಗಳ ಮಾಡ್ಕೊಳ್ಳೋದು ಮಾಮೂಲಿ, ಗೊತ್ತಾಯ್ತಲ್ಲ. ಆದರೆ ಸ್ವಲ್ಪ ರಜೋಗುಣಯುಕ್ತವಾಗಿದ್ದಂಥ ಹೆಂಗಸರು ಜಗಳ ಗಂಡ ಜಗಳ ಮಾಡ್ಕೊಂಡಾಗ ಮೊದಲು ಮನೆ ಬಿಟ್ಟು ಹೋಗುದು ಅಭ್ಯಾಸ, ಅದು ಅಭ್ಯಾಸ, ಗೊತ್ತಾಯ್ತಲ್ಲ.
ಜಾಸ್ತಿ ಓಕೆ.
ಅದೇನು ದೊಡ್ಡ ವಿಶೇಷ ಅಲ್ಲ. ಹಾಗೆ ಲಕ್ಷ್ಮಿ ಬಿಟ್ಟು ಹೋಗ್ಬಿಟ್ಲು. ಯಾರು? ವಿಷ್ಣುವನು.
ವಿಷ್ಣು
ಏನೋ ಜಗಳ ಬಂತು, ಬಿಟ್ಟು ಹೋಗಲ್ಲ. ಒಂದ್ ಕಡೆ ಏನೋ ಹೂ ಮಾರ್ಕೊಂಡೆ ಏನು ಮಾರ್ಕೊಂಡೆ ಇದ್ಲು. ಆಗ ಅಲ್ಲಿ ಇವ ಹೋಗ್ತಾನೆ ವಿಷ್ಣು ಹುಡ್ಕೊಂಡು, ಹೆಂಡತಿ ಎಲ್ಲ ಹೋಗಿ 3 ತಿಂಗಳಾಯ್ತು ಮನೆ ಬಂದಿಲ್ಲ ಅಂತ ಹುಡ್ಕೊಂಡು ಹೋಗ್ತಾನೆ, ಅಲ್ಲಿ ಸಿಗ್ತಾಳೆ.
ಬಂದಿಲ್ಲ.
ಆಗ ಅವರು ಅಲ್ಲೇ ಉಳಿತಾರೆ. ಹಾಗೆ ಎರಡು ಮಕ್ಕಳು ಹುಡ್ತಾರೆ, ಅವಳಿ ಮಕ್ಕಳು. ಅದು ಅಶ್ವಿನಿ ದೇವತೆಗಳು, ಗೊತ್ತಾಯ್ತಲ್ಲ. ಬೇರೆ ಏನಿಲ್ಲ, ಕಥಾ ಸ್ವರೂಪ ಅಷ್ಟೇ.
ಕಥಾ ಸ್ವರೂಪ
ಕಥಾ ಸ್ವರೂಪ.
ಅದಕ್ಕೆಲ್ಲ ಗುಣ ಬಹಳ ಬಹಳ ಅದ್ಭುತ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಇದೆಲ್ಲ ಬರುತ್ತೆ ಮಹಾಭಾರತದಲ್ಲಿ, ಅಶ್ವಿನಿ ದೇವತೆಗಳು ಬರುತ್ತೆ
ಹೌದು, ಮುಂದೆ ಬರುತ್ತೆ, ಮುಂದೆ ಬರುತ್ತೆ.
ಸತ್ಯ ಘಟನೆ ಅಲ್ಲ.
ಅದ್ಭುತವಾಗಿ. ಪ್ರತ್ಯೇಕತೆ ಇಷ್ಟೇ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ಹುಡ್ಕೊಂಡು ಹೋದ ವಿಷ್ಣು, ಅಲ್ಲಿ ಸಿಕ್ಕಿದ್ಲು.
ಆ ಶಕ್ತಿ ಬರುವಂತ
ಅವರನ್ನ ಅಲ್ಲಿ ಸಿಕ್ಕಿದಾಗ ಹೆಂಡತಿಯನ್ನು ಸಮಾಧಾನ ಮಾಡಿ ಏನೋ ಮಾಡಿ ಅಲ್ಲೇ ಒಂದು ಕುಟೀರ ಮಾಡ್ಕೊಂಡು ಅಲ್ಲೇ ಇದ್ರು ಒಂದಷ್ಟು ದಿನ. ಯಾಕಂದ್ರೆ ವೈಕುಂಠಕ್ಕೆ ಹೋಗ್ತಾನೆ, ಹಳತಲ್ಲಿ ನೆನಪಾಗೋದು, ಹೋಗಿದ್ರೆ ಹಳತ್ ನೆನಪಾಗೋದಿಲ್ಲ, ಸಮಾಧಾನ ಇರುತ್ತೆ ಅಂತೇಳಿ ಬೇಡ ಅಂತ ಅಲ್ಲೇ ಇದ್ಲು. ಅಲ್ಲೇ ಎರಡು ಮಕ್ಕಳಾಯ್ತು. ಮಕ್ಕಳಾಗ ಹೊತ್ತಿಗೆ ಅರ್ಥ ಆಯ್ತು, ನಾವು ಜಗಳ ಮಾಡ್ಕೊಂಡ್ ಬಂದ್ರೆ ಉಪಯೋಗ ಇಲ್ಲ ಅಂತ ಗೊತ್ತಾಯ್ತು. ಮಕ್ಕಳಾದ್ರೆ ಬಹಳ ಕಷ್ಟ, ಸುಲಭ ಇಲ್ಲ, ಅದಕ್ಕೆ ಬೇಡ ಅಂತ ಅಲ್ಲಿಂದ ಸೀದಾ ವೈಕುಂಠಕ್ಕೆ ಹೋದ್ರು.
ಹೌದು.
ಅದೇ ಅಶ್ವಿನಿ ದೇವತೆಗಳು ಎರಡು ಮಕ್ಕಳು.
ಅವರ ವೈದ್ಯಕೀಯ ಶಾಸ್ತ್ರ.
ಅದೇ ಹೇಳಿದ್ ನಾನು. ಇಲ್ಲಿ ಎರಡು ಮಕ್ಕಳು ಬಿಟ್ಟು ಹೋದ್ರಲ್ಲ, ವೈಕುಂಠ ಕರ್ಕೊಂಡು ಹೋಗ್ತಾವ್ರನ್ನ ಇಲ್ಲ, ಬಿಟ್ಟು ಹೋದ್ರು.
ಅಲ್ಲಿ ಸಿಟಿಸನ್ಶಿಪ್ ಇಲ್ಲ.
ಇಲ್ಲಿ ದಿವಸ ದಿವಸ ಸೂರ್ಯ ಒಂದೊಂದು ಅಕ್ಷರ ಉಪದೇಶಿಸ್ತಿದ್ದ ಆ ಮಕ್ಕಳಿಗೆ. ಅದು ಔಷಧವಾಗಿ ಅವರಿಗೆ ಆಹಾರವಾಗಿ ಔಷಧವಾಗಿ ಪರಿಣಾಮ ಆಗ್ತಾ ಇತ್ತು. ಹಾಗಾಗಿ ಆ ಅಕ್ಷರಗಳನ್ನು ಸಾಹಿತ್ಯವಾಗಿಟ್ಟುಕೊಂಡು ಇವರು ಅದನ್ನೇ ಅವರ ಆಹಾರವಾಗಿ ಬಳಸಿಕೊಂಡು ಬೆಳೀತಾರೆ, ಗೊತ್ತಾಯ್ತಲ್ಲ ಅಕ್ಷರ.
ಅಕ್ಷರಗಳು.
ಆದರೆ ಯಾರಂತ ಗೊತ್ತಿಲ್ಲ ಸೂರ್ಯನಿಗೆ, ಆ ಮಕ್ಕಳು ಯಾರಂತ ಸೂರ್ಯನಿಗೆ ಗೊತ್ತಿಲ್ಲ, ಆಗ ಅನಾಥರು. ಆದರೆ ಬೆಳೀತಾರೆ. ಆ ಅಕ್ಷರ ವಿದ್ಯೆಯನ್ನು ಅವ್ರು ಕಲ್ತಿರೋದ್ರಿಂದ ಒಂದೊಂದು ಅಕ್ಷರ ಒಂದು ದಿವಸಕ್ಕೆ ಸೂರ್ಯ ಉಪದೇಶ ಒಂದು ಅಕ್ಷರ ಮಾತ್ರ ಒಂದು ದಿವಸಕ್ಕೆ ಅದನ್ನು ಕಲ್ತಿರೋದ್ರಿಂದ ಅವರು ಮಹಾವೈದ್ಯರಾಗ್ತಾರೆ. ಆದರೆ ಜಾತಿ ಯಾವ್ದು ಗೊತ್ತಿಲ್ಲ, ಜಾತಿ ವಿವಾದ ಹುಟ್ಟುತ್ತೆ. ಕಡೆಗೆ ಇವನೇ ಈ ಕಂಡು ಬಂತಲ್ಲ ಚವನ, ಅವನೇ ಅವರನ್ನು ದೇವತೆಗಳಂತ ಸೇರಿಸುದು.
ಅದೇ ಈಗ
ಅಲ್ಲಿವರೆಗೆ ದೇವತೆಗಳಲ್ಲ,
ಅದಕ್ಕೆ ನೆಕ್ಸ್ಟ್ ಬರುತ್ತೆ.
ಇಲ್ಲಿ ಇವರು
ಇವನೇ ಅವ್ರಿಗೆ ಉಪನಯನ ಎಲ್ಲ ಮಾಡಿ ಜಾತಿ ಕೊಡೋದು,
ಇಲ್ಲಿ ಸೋಮಪಾನದ್ದು ವಿಷಯ ಬರುತ್ತೆ.
ಜಾತಿ ಎಲ್ಲ ಮಾಡಿ ಕೊಡ್ತಾನೆ. ಅಲ್ಲಿವರೆಗೆ ಜಾತಿ ಗೊತ್ತಿಲ್ಲ, ಹಾಗಾಗಿ ಅವರು ದೇವತೆಗಳು ಅಂತೇಳಿ ಅಂಗೀಕಾರ ಆಗಿರಲಿಲ್ಲ, ಆವಿರ್ಭೋಗ ಇಲ್ಲ ಅವರಿಗೆ, ಆವಿರ್ಭಾವಗಳ ಯಾವುದು ಇರಲಿಲ್ಲ. ಚವನ ಅದನ್ನೆಲ್ಲ ಮಾಡಿಕೊಡ್ತಾನೆ.
ಮಾಡ್ಕೊಡ್ತಾನೆ.
ಇಷ್ಟೇ ಅಶ್ವಿನಿ ದೇವತೆಗಳ ಕಥೆ ಇಷ್ಟೇ.
ಅಶ್ವಿನಿ ದೇವತೆಗಳು ಇಲ್ಲಿ ಇವನ್ ಮಾಡ್ತಾರಲ್ಲ, ಅವನ ಹೆಂಡತಿ ಹೇಳಿ ಪ್ರಯೋಗ ಮಾಡಿ ಯೌವನೊಂದು ಮಾಡ್ಕೊಡ್ತೀವಿ, ನಮ್ಮ 3 ದಿನದಲ್ಲಿ ಒಬ್ಬರನ್ನ ಒರೆಸು ಅಂತ. ಅಲ್ಲಿ ಮಾಡಿದ ಪ್ರಯೋಗನ ಆ ಥರ ಏನು ಕೊಟ್ಟಿದ್ದಾರೆ. ಅದ್ರಲ್ಲಿ ಸ್ವಲ್ಪ ವಿವರ ಚೆನ್ನಾಗಿದೆ Swamiji, but practically very difficult. ಬೇಕು ಅಂದ್ರೆ ನಾನು ಹೇಳ್ತೀನಿ, ಒಂದು 2 ನಿಮಿಷದಲ್ಲಿ ಹೇಳ್ಬೋದು ಅವ್ರು ಏನು ಪ್ರಯೋಗ ಮಾಡಿದ್ರು ಅಂತ.
ಅಲ್ಲ ಹೇಳ್ಬೋದು, ತೊಂದರೆ ಇಲ್ಲ.
ಈಗಲೂ ನಾವು ಪ್ರಯತ್ನ ಪಟ್ಟರು ಮಾಡುವಂಥದ್ದಿದೆ, ಬಟ್ ಅದಕ್ಕೆ ಸ್ವಲ್ಪ ಇದು ಬೇಕು, ಸಾಧನೆ ಬೇಕು. ಅವ್ರೇನು ಹೇಳ್ತಾರೆ ಅಂದ್ರೆ, ಮೊದಲು ಶಾರೀರ ಶುದ್ಧಿ ಇರಬೇಕು ವ್ಯಕ್ತಿಗೆ. ಅವನು 6 ತಿಂಗಳ ಕಾಲ ಗಾಯತ್ರಿ ಉಪಾಸನೆ ಮಾಡಬೇಕು, ಗಾಯತ್ರಿ ಸಾಧನೆ ನಿತ್ಯದಲ್ಲಿ. ಅವನಿಗೆ ಯಾವುದಕ್ಕೆ ಕಾಯ್ಬೇಕಂದ್ರೆ ಪುಷ್ಯ ಮಾಸಕ್ಕೆ ಕಾಯ್ಬೇಕು. ಪುಷ್ಯ ಮಾರ್ಗಶಿರ ಅಂತ ಕಾಣುತ್ತೆ, 2 ತಿಂಗಳ ಹೇಳಿದ್ದಾರೆ. ಆ ಸಮಯದಲ್ಲಿ ನೆಲ್ಲಿಕಾಯಿ ಮರದಲ್ಲಿ ಕಾಯಿ ಬಿಡುತ್ತೆ ಸಾಮಾನ್ಯವಾಗಿ ಎಲ್ಲ ಕಡೆ.
ಈಗಲ್ಲ, ಅವ್ರಿಗೆ ಅವ್ರು ಹೇಳುವಾಗ ರಾತ್ರಿ ಹೇಳುವ ಕಾಲದಲ್ಲಿ ಪುಷ್ಯ ಮಾರ್ಗಶಿರದಲ್ಲಿ ನೆಲ್ಲಿಕಾಯಿ ಈಗ ಈಗ ಬಿಟ್ಟು ಹೋಗಿ ಆಗುದು, ಕಾರ್ತಿಕದಲ್ಲೇ ಬಿಟ್ಟು ಹೋಗ್ಬಿಡುತ್ತೆ,
ಆ ಕಾಲಕ್ಕೆ ಈಗ
ಕಾರ್ತಿಕ.
ಕಾರ್ತಿಕದ.
ಅದಕ್ಕೆ ನೆಲ್ಲಿಕಾಯಿ ಪೂಜೆ ಮಾಡ್ತಾರೆ.
ಉದುರಿ ಹೋಗ್ಬಿಡುತ್ತೆ ಕಾರ್ತಿಕದಲ್ಲಿ
ಸೊ ಪ್ರತಿಯೊಬ್ಬರು ಹೋಗಿ ಈ ಧಾತ್ರಿ ವನ ಅಂತ ಆಗಿನ ಕಾಲದಲ್ಲಿ ಬಹುಶಃ ಇರ್ತಿತ್ತು ಅಂತ ಕಾಣುತ್ತೆ, ನೆಲ್ಲಿಕಾಯಿ ಮರಗಳಿರೋ ಕಾಲ.
ಬರ್ತಿತ್ತು.
ಅಲ್ಲಿ ಹೋಗಿ ಒಂದೊಂದು ಮರನ ಆಯ್ಕೆ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ ಒಂದು ಮರ ಆಯ್ಕೆ ಮಾಡ್ಕೊಂಡು ಆ ತಿಂಗಳು ಪೂರ್ತಿ ಮರದ ಮೇಲೆ ಕೂತು ಗಾಯತ್ರಿ ಅನುಷ್ಠಾನ ಮಾಡಬೇಕು. ಆಹಾರ ಸೇವನೆ ಹೊರಗಿಂದ ಏನನ್ನು ತಿನ್ನೋ ಹಾಗಿಲ್ಲ, ಬರೀ ಕ್ಷೀರ. ಅದಕ್ಕೊಂದೊಂದು ಮೆಥಡ್ ಕೊಟ್ಟಿದ್ದಾರೆ. ಕ್ಷೀರ, ಕೆಲವರಿಗೆ ಕ್ಷೀರದ ಜೊತೆ ಯಾವುದು, ಇದನ್ನ ಒಬ್ಬ ವೈದ್ಯ ನಿರ್ಧಾರ ಮಾಡಿ.
ನೆಲ್ಲಿಕಾಯಿಯ ಮತ್ತೊಂದು ಸಮಾನ ಗುಣ ಇರ್ತಕ್ಕಂಥದ್ದು ಹಾಲೆ.
ಹಾಲು, ಅದಕ್ಕೆ ಕ್ಷೀರ,
ನೆಲ್ಲಿಕಾಯಿ ಅಷ್ಟೇ ಹಾಲು.
ಹ್ಮ್
ಅದು
ನೆಲ್ಲಿಕಾಯಲ್ಲಿ ಏನೇನು ರಾಸಾಯನಿಕ ಗುಣಗಳಿದೆ ಅದು ಹಾಲಿನಲ್ಲಿ ನಿಮಗೆ ಸಿಗುತ್ತೆ, ಅದನ್ನು ಪ್ರತ್ಯೇಕ ಸಿಕ್ಕು ಬರುತ್ತೆ.
ಹ್ಮ್
ಹಾಗಾಗಿ ಹಾಲಿನ ನೆಲ್ಲಿಕಾಯಿ ತಿನ್ನೋಕೆ ಹೇಳೋದನ್ನು ಹಾಲು.
ಹಾಲು.
ಹ್ಮ್
ಸೊ ಈ ಪುಷ್ಯ ಮಾಸ ಅಥವಾ ಮಾರ್ಗಶಿರ ಮಾಸದ ಮೊದಲನೇ ಪಕ್ಷ, ಅದರ ಪರ್ವಕಾಲದಲ್ಲಿ ಯಾವುದಾದ್ರು ಒಂದು ದಿವಸ ಒಂದೊಂದು ಮರದಲ್ಲಿ ಅಮೃತದ ಉದ್ಭವವಾಗತ್ತೆ ಅಂತ ಪ್ರತೀತಿ ಇದೆಯಂತೆ.
ಹ್ಮ್
ಇವರು ಅದನ್ನ ನಿರೀಕ್ಷೆ ಮಾಡಿಕೊಂಡು ಇಷ್ಟು ಗಾಯತ್ರಿ ಅನುಷ್ಠಾನ ಮಾಡಿದ್ರಿಂದ ಅವರಿಗೆ ಈ ಮರದಲ್ಲಿ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅವನು ಡಿಸೈಡ್ ಮಾಡಿ, ಇದಕ್ಕೆ ಕರತಲಾಮಲಕ ಅಂತ ಕೇಳಿರ್ಬೋದು ನೀವು.
ಹ್ಮ್
ಒಬ್ಬ ಇವ್ರ ಕೈಯನ್ನು ತಗೊಂಡು ಆ ನೆಲ್ಲಿಕಾಯಿನ ಹಿಂಗೆ ಕಂಪ್ಲೀಟ್ ಆಗಿ ಹಿಡ್ಕೊಂಡು ಅವ್ರಲ್ಲೇ ಕೂತ್ಕೊಂಡು ಸಾಧನೆ ಮಾಡ್ತಾ ಇರ್ಬೇಕು. ಈ ಪರ್ವಕಾಲ ಮುಗಿಯೋವರೆಗೂ ಎಲ್ಲೂ ಹೋಗುವಂಗಿಲ್ಲ, ಆಗ ಆಹಾರ ಸೇವನೆಯೂ ಇಲ್ಲ, ಬಹುಶಃ ಆಹಾರ ಬೇಕಾಗಿಲ್ಲ ಅನ್ನೋ ಸ್ಥಿತಿಗೆ ಬಂದಿರ್ತಾರೆ. ಸೊ ಆ ಕಾಲ ಮುಗಿದ ತಕ್ಷಣ ಆ ನೆಲ್ಲಿಕಾಯಿನ ಸೇವನೆ ಪ್ರಾರಂಭ ಮಾಡಬೇಕು. ಒಂದು ದಿವಸಕ್ಕೆ ಒಂದು ನೆಲ್ಲಿಕಾಯಿ ಕ್ರಮದಲ್ಲಿ ಒಂದು ಕ್ರಮ ಇದೆ. ನಿತ್ಯ ಒಂದೊಂದು ನೆಲ್ಲಿಕಾಯಿ, ಕ್ಷೀರ, ಲಿಮಿಟೆಡ್ ಆದಂತಹ ಸಾತ್ವಿಕ ಆಹಾರ ಸೇವನೆ. 6 ರಸಗಳಲ್ಲಿ ಒಂದೇ ರಸ ಅಂತ ಹೇಳ್ತಾರೆ.
ಹ್ಮ್
ಯಾಕೆಂದ್ರೆ ಆಮಲಕ್ಕಿ ನೆಲ್ಲಿಕಾಯಿನಲ್ಲಿ 6 ರಸ ಇದೆ, 6 ರಸ ಆಲ್ರೆಡಿ ಇದೆ ಅದರಲ್ಲಿ.
ಹಾಲಿನಲ್ಲೂ ಇದೆ, ಎಲ್ಲ ಪೌಷ್ಟಿಕಾಂಶಗಳು ಹಾಲಿನಲ್ಲೂ ಇದೆ, ಹಾಗೆ ನೆಲ್ಲಿಕಾಯಿಯಲ್ಲೂ ಇದೆ.
ಹಾಗಾಗಿ ನಾವು ಮಾಡೋ ಆಹಾರದ ರಸಗಳು ಬೇಕಿಲ್ಲ. ಹಾಲು ಅದು ಎರಡು ಸೇರ್ಬಿಟ್ರೆ ಶ್ರೇಷ್ಠವಾದ ರಸಾಯನವಾಗುತ್ತೆ.
ಹ್ಮ್ ಹ್ಮ್
ಸೊ ಒಂದು ಕ್ರಮದಲ್ಲಿ ನಿತ್ಯ ಒಂದೊಂದೇ ಆಮಲಕ್ಕಿ ಸೇವನೆ ಮಾಡಿಕೊಂಡು ಇಡೀ ಮರದಲ್ಲಿರೋ ನೆಲ್ಲಿಕಾಯಿ ಮುಗಿಸ್ಬೇಕು. ಇದು ಒಂದು. ಇನ್ನೊಂದು ಕ್ರಮದಲ್ಲಿ ಜಾಸ್ತಿ ಮಾಡ್ತಾ ಹೋಗೋದು. ಒಂದಿರೋ ಆಮಲಕ್ಕಿ ಎರಡನೇ ಎರಡು ಮಾಡೋದು, ಆಮೇಲೆ 3 ಮಾಡೋದು, ಹೀಗೆ ಮಾಡಿ ಶಾರ್ಟೆಸ್ಟ್ ಪೀರಿಯಡ್ನಲ್ಲಿ ಕಂಪ್ಲೀಟ್ ಮಾಡ್ಬೋದು.
ಮೂರನೇ ದಿವಸ ಮೂರು ಮಾಡೋದು,
ಆಗ
100 ದಿವಸ ಬದುಕಬಾರ್ದು,
ಹ್ಮ್
ಆಗ ಇಷ್ಟು ನೆಲ್ಲಿಕಾಯಿ ಆಗುತ್ತೆ. ತಿನ್ನಬೇಕು.
ಅದ್ರಲ್ಲಿ ಏನ್ ಹೇಳ್ತಾರೆ, ಎಷ್ಟು ನೆಲ್ಲಿಕಾಯಿ ಸೇವನೆ ಮಾಡಿರ್ತಾನೋ ಅಷ್ಟು ವರ್ಷಗಳು ಅವನಿಗೆ ಆಯಸ್ಸನ್ನೇ ಎಕ್ಸ್ಟೆಂಡ್ ಮಾಡ್ಕೋಬಹುದು.
ಹ್ಮ್
ಅವನು ಮಾಡಿದ ಕ್ರಮದಲ್ಲಿ ದೋಷ ಇದ್ರೆ, ಸರಿಯಾಗಿ ಮಾಡದೇ ಇದ್ರೆ ವರ್ಷಗಳಾಗೋದಿಲ್ಲ, ದಿನಗಳು ತಿಂಗಳುಗಳು ವೃದ್ಧಿಯಾಗುತ್ತೆ. ಬಟ್ ಆಯಸ್ಸು ವೃದ್ಧಿ ಮತ್ತು ಆಯಸ್ ಸ್ಥಾಪನೆ ಅಂತ ಎರಡು ಶಬ್ದ ಇದೆ. ಇವೆರಡೂ ಕೂಡ ಈ ಪ್ರಯೋಗದಿಂದ ಮಾಡ್ಕೊಳ್ಬೋದು. ಸೊ ಒಂದು ಸರಿ ಪ್ರಯೋಗ ಆದ್ರೆ ಅವನು ಒಂದು 30-40 ವರ್ಷ ನಿಯಮಿತವಾಗಿ ಜೀವನ ಮಾಡಿದ್ರೆ ಆಯು ವೃದ್ಧಿ ಮುಂದೆ ಹೋಗ್ತಾ ಹೋಗ್ಬೋದು. ಮತ್ತೆ ಅದನ್ನು ರಿಪೀಟ್ ಮಾಡ್ಬೋದು. ಹೀಗೆ ಮಾಡಿದವರು ಬೇಕಾದಷ್ಟು ಜನ ಇದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಹಿಂದೆ ಹಿಂದೆ ಇದ್ರು ಆ ಥರ ಮಾಡಿದವರು.
ಹಿಂದೆಲ್ಲ ಇದ್ರು
ಹ್ಮ್
ಇದು ಕ್ರಮ. ಈಗ ನಿಮ್ಗೆ ಕೇಳಿರ್ಬೋದು, ಹಳ್ಳಿಗಳ ಕಡೆ ಕೆಲವು ಬ್ರಾಹ್ಮಣರ ಊರಲ್ಲಿ ನೆಲ್ಲಿಕಾಯಿ ಹೊರಗೆ ಕಾರ್ತಿಕ್ ಮಾಸ ಎಲ್ಲ ಸೇರಿ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡ್ ಬರ್ತಾರೆ.
ಇಲ್ಲ, ನಾವು ನಮ್ಮ ಮನೆಯಲ್ಲೂ ಮಾಡ್ತಾರೆ, ನಮ್ಮ ತಾಯಿ ಮಾಡಿಸ್ತಾ ಇದ್ರು.
ಅದಕ್ಕೇನ್ ಹೇಳ್ತಾರೆ ಹೇಳಿ?
ಕಾರ್ತಿಕ್ ಮಾಸದಲ್ಲಿ
ಧಾತ್ರಿ ಹವನ.
ರಾತ್ರಿ ಕೂತ್ಕೊಂಡು ನಲ್ಲಿಕಾಯಿ ಮರದ ಕೆಳಗಡೆ ಊಟ ಮಾಡೋದು, ಅಲ್ಲಿಂದ ಬಂದಿರೋದು ಅದು.
ಓ ಅದೇ ಈಗ ಆ ಮಟ್ಟಕ್ಕೆ
ಪ್ರತಿ ವರ್ಷ.
ಈಗಲೂ ಕೆಲವು ಊರುಗಳು ನಡೆಯುತ್ತೆ ನೋಡಿ.
ಇಲ್ಲ, ನಾವು ನಮ್ಮ ಮನೆಗಳಲ್ಲೂ
ಬನ ಹುಣ್ಣಿಮೆ, ಅದೇ
ವನಭೋಜನ ಅಂತ ಮಾಡ್ತಾರೆ.
ಧಾತ್ರಿ ಹವನ ಅಲ್ಲೇ ಇರ್ಬೇಕು.
ಬನ ಹುಣ್ಣಿಮೆ ಆಚರಣೆ,
ವನ ಹುಣ್ಣಿಮೆ, ಹೌದು,
ಹಾ
ಕಾರ್ತಿಕ್ ಮಾಸದ ಹುಣ್ಣಿಮೆಯಲ್ಲಿ ಬನ ಹುಣ್ಣಿಮೆ ಅಂತ ಬರೋದು,
24 ಅವರ್ಸ್ ಕಳೆದ್ರು ಇದು ಒಳ್ಳೇದು.
ಹಾ ಆಚರಣೆ ಬಂದಿದೆ,
ಬನ ಹುಣ್ಣಿಮೆ ಆಚರಣೆ ಜಾಸ್ತಿ ಎಷ್ಟೋ ಬಂದಿದೆ.
ಕಾರ್ತಿಕದಲ್ಲೇ ಅದು ಮಾಡೋದು.
ಇದು ಅಶ್ವಿನಿ ದೇವತೆಗಳು ಮಾಡಿದ ಪ್ರಯೋಗ ಅಂತ ಆತ್ರೇಯರು ಹೇಳ್ತಾರೆ.
ಕಾರ್ತಿಕದಲ್ಲಿ ಆಗುತ್ತೆ ಅದು.
ಅಂದ್ರೆ ಸ್ವಾಮೀಜಿ, ಆತ್ರೇಯರು ಕೂಡ ಅಶ್ವಿನಿ ದೇವತೆಗಳಿಗೆ ಆ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅವ್ರಿಗಿನ್ನ ಉನ್ನತ ಸ್ಥಾನ ಕೊಟ್ಟಂಗಾಯ್ತಲ್ಲ.
ಅವರಿಂದ ಮುಂದೆ
ಅಲ್ಲ, ಉನ್ನತ ಸ್ಥಾನ ಅಶ್ವಿನಿ ದೇವತೆಗಳಿಗೆ ಆತ್ರೇಯರು ಕೊಟ್ಟಿದ್ದಾರೆ
ಅದು ಆತ್ರೇಯರು ಕೊಡ್ತೇವೆ, ಅಶ್ವಿನಿ ಕೊಟ್ಟ ಆಗಿತ್ತು ಮುಂಚೆನೆ.
ಮುಂಚೆನೆ.
ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಗೋಗಿದ್ದಾನೆ. ಇನ್ನು ಈಗ ನಾನು ಒಂದು ಓಟ್ ಹಾಕ್ತೇನೆ ಸಿದ್ದರಾಮಯ್ಯ ಅಂದ್ರೆ ಬೇಕಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಹೋಗಿದೆ, ಇನ್ನ ಓಟ್ ಬೇಡ.
ಬಟ್ ಈ ನೆಲ್ಲಿಕಾಯಿ ಸ್ವಾಮೀಜಿ, ನಾನು ನೋಡಿದಾಗೆ ನೀವು ಉತ್ತರ ಭಾರತದಲ್ಲಿ ನೋಡಿರ್ಬೋದು, ಉತ್ತರ ಪ್ರದೇಶ, ಜಾರ್ಖಂಡ್ ಅಲ್ಲೆಲ್ಲ ಅಲ್ಲಿರೋ ನೆಲ್ಲಿಕಾಯಿ ಇಲ್ಲಿರೋ ನೆಲ್ಲಿಕಾಯಿ ವ್ಯತ್ಯಾಸ ಇದೆ.
ತುಂಬ ವ್ಯತ್ಯಾಸ ಇದೆ.
ಯಾವುದನ್ನ ಆಯ್ಕೆ ಮಾಡ್ಕೊಳ್ಳೋದು?
ಇಲ್ಲಿದೆ ಒಳ್ಳೆಯದು.
ದಕ್ಷಿಣ ಭಾರತದ್ದು
ಹೌದು, ಉತ್ತರ ಭಾರತ ನೆಲ್ಲಿಕಾಯಿಗೆ ಈ ರೀತಿಯ ಪೂರ್ಣ ಗುಣಗಳಿಲ್ಲೇ ಇಲ್ಲ, ಷಡ್ರಸಗಳ ಗುಣ ಸಿಕ್ಕೋದಿಲ್ಲ, ಬಡದವು ತಪ್ಪಾಯ್ತು ಅಷ್ಟು ಬಿಟ್ಟರೆ ಗುಣಗಳಿಲ್ಲ.
ನೋಡಕ್ ದಪ್ಪ ಇರುತ್ತೆ, ನೋಡಕ್ ದಪ್ಪ ಇರುತ್ತೆ. ಹೌದು, ನಮ್ ಸದ್ಯಕ್ಕೆ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಬಂದು ನಿಂತಿದೀವಿ ನಾವು ಅಲ್ವಾ?
ಹ್ಮ್ ಹ್ಮ್
ಅದೊಂದೇ
ಅದೇ ಉಪ್ಪಿನಕಾಯಿ ಬರ್ತದೆ.
ಮರಬ್ಬ. ಆಮೇಲೆ ಸ್ವಲ್ಪ ಮಟ್ಟಿಗೆ ತಂಬುಳಿಗೆ ಗೊತ್ತಿರೋರು ಬಳಸ್ತಾರೆ ಒಣಗಿಟ್ಕೊಂಡು.
ಚಟ್ನಿ.
ಅದೇ ಆ ಮೊರಬ್ಬನ್ ತಗೊಂಡೆ ಮತ್ತೆ ತಂಬಳಿ ಮಾಡೋದು, ರುಬ್ಬೋದು. ಅಷ್ಟು ನೆಲ್ಲಿಕಾಯಿ ತಂದು ಮಾಡೋದಿಲ್ಲ ಯಾರು.
ಹ್ಮ್.
ಚ್ಯವನ ಅಂದ್ರೆ ನೆಲ್ಲಿಕಾಯಿ ಏನಾದ ಅರ್ಥ ಬರುತ್ತೆ?
ಇಲ್ಲ,
ಚ್ಯವನ, ಚ್ಯವನ ಅಂದ್ರೆ ಅರ್ಥ.
ಚವನ ಅಂದರೆ ನೆಲ್ಲಿಕಾಯಿಗೂ ಅನ್ವಯಿಸ್ತಾರೆ ಹೆಸರನ್ನ, ಆದರೆ ನೆಲ್ಲಿಕಾಯಿಯ ಕಾರಣ ಚವನ್ನಿ ಚವನ ಹೆಸರು ಬಂದಿದ್ದಲ್ಲ.
ಚ್ಯವನ ಅಂದ್ರೆ
ಅಲ್ಲ,
ಚಾಕ್ಕೆ ಯಾವತ್ತು ಎಲ್ಲೋ ಒಂದು ಅರ್ಥ ನೋಡಿದ್ದೆ.
ಹಾ ಚ ಆಮೇಲೆ ವಾ
ಚ್ಯಾ.
ಅದು ಅವನು ಹುಟ್ಟಿದ ರೀತಿಗೆ ಚವನ ಅಂತ ಅದಾಗಿದೆ.
ಚ್ಯವನ.
ಆದಿಪರ್ವದಲ್ಲಿ ಬರುತ್ತಲ್ವ ಸ್ವಲ್ಪ, ಆದಿಪರ್ವದಲ್ಲಿ ಒಂಚೂರು ಬಂದಿದೆ.
ಬರುತ್ತೆ ಬರುತ್ತೆ ಅದು ಬರುತ್ತೆ, ಎಲ್ಲ ಬರುತ್ತೆ.
ಭೃಗುವಿನ ಮಗ ಅಂತ ಬರುತ್ತೆ.
ಭೃಗುವಿನ ಮಗ ಅವನು ಹುಟ್ಟಿದ ರೀತಿ, ಅವನ ತಾಯಿಯ ಗರ್ಭದಲ್ಲಿರುವ ರಾಕ್ಷಸರು ತಗೊಂಡೋಗ್ತಾರೆ ತಾಯಿಯನ್ನು.
ಹಾ, ಕೆಳಗ್ ಬೀಳ್ತ ಚ್ಯುತನಾಗಿ
ಚ್ಯುತನಾಗಿದ್ದು.
ಚ್ಯುತನಾದ್ರಿಂದ ಚವನ
ಚ್ಯುತ ಚ್ಯವನ.
ಅದೇ ಚವನ ಪ್ರಶ್ನೆ ಕಥೆನೇ
ಕರೆಕ್ಟ್.
ಅವ
ಅದು.
ಹೌದು.
ಚ್ಯುತನಾಗಿ ರಾಕ್ಷಸನ ಕೊಂದು ತಾಯಿಯನ್ನು ಬಿಡಿಸ್ಕೊಂಡು ಬರ್ತಾನೆ.
ಪ್ರಶ್ನೆ ಮಾಡ್ತಾನೆ.
ಅಲ್ಲೂ ಅಶ್ವಿನಿ ದೇವತೆಗಳು ಬಂದು ಕಣ್ಣಿಗೆ ಸಂಬಂಧಪಟ್ಟ ಮಂತ್ರ ಎಲ್ಲ ಬರುತ್ತೆ ನೋಡಿ ಆದಿಪರ್ವದಲ್ಲೇ. ಯಾರ ಕಥೆಯಲ್ಲಿ? ಶರ್ಮಿಷ್ಠೆ ಕಥೆಯಲ್ಲಿ ಅದು ಕಾಣುತ್ತೆ.
ಅದೆಲ್ಲ ಬರುತ್ತೆ, ಕಥೆ ಇದೆ ಅಲ್ಲ.
ಇದೆ ಇದೆ ಆದಿಪರ್ವನೇ.
ಪ್ರಶ್ನೆ ಕತೆ ಚವನ.
ಹಾ, ಇಲ್ಲಿ ಬಂದದ್ದು ಯಾಕೆ ಹೇಳಿ? ಇಲ್ಲಿ ಯಾಕೆ ಚವನನ ಕಥೆ ಬಂದಿದ್ದು?
ಇಲ್ಲಿ ಆ ಪ್ರದೇಶಕ್ಕೆ ಹೋಗಿದ್ದಾರೆ. ಚವನ ತೀರ್ಥ, ಚವನ ತೀರ್ಥ.
ಓ, ಚವನ ತೀರ್ಥ, ಏನೋ ತೀರ್ಥಯಾತ್ರೆನಲ್ಲೇ ಇದೀವಿ ನಾವು.
ಅದೇ ಅದನ್ನ ಹುಡುಕಿ ಮೋದಿ ತಿಳಿಸಿದೆ.
ಅದೇ ಅದೇ.
ದೇಶದಲ್ಲಿ ಕಣ್ಣಿಲ್ಲದವ್ರನ್ನೆಲ್ಲ ಹುಡುಕಿ ತಂದು ಆ ನೀರಲ್ಲಿ ಮುಗಿಸಿ ಎತ್ತಾರೆ, ಎಲ್ಲರಿಗೂ ಕಣ್ಣು ಬರುತ್ತೆ.
ಹ್ಮ್
ಆಸ್ಪತ್ರೆಯಲ್ಲಿ ಆಪರೇಷನ್ನು ಇದು ಟ್ರೀಟ್ಮೆಂಟು ಯಾವ ಕೆಲಸ ಇಲ್ಲ. ನೇತ್ರದಾನ ಬೇಡ. ಅದು
ಹ್ಮ್
ಅದೇನು ಮಾಡಿಸಿದ್ರೆ ಕಣ್ಣು ಬರೋದ, ಮತ್ತೆ ಬೇರೆ ಕಣ್ಣು ಯಾಕೆ?
ಹ್ಮ್. ಕಡೆಗೆ ಇವಳು ಏನ್ ಮಾಡ್ತಾಳೆ?
ಶರ್ಯಾತಿಗೆ ಒಂದು ಯಾಗ ಮಾಡಬೇಕು ಅಂತ ಹೇಳ್ಬಿಟ್ಟು ಚವನ ಹೇಳ್ತಾನೆ. ಯಾಗ ಶುರು ಮಾಡ್ತಾರೆ. ಅಲ್ಲಿ ಸೋಮ ರಸದ್ದು ಶುರು ಆಗುತ್ತೆ. ಅಲ್ಲಿ ಇವನು ಹೇಳ್ತಾನೆ, ಅಶ್ವಿನಿ ದೇವತೆಗಳಿಬ್ಬರು ಸೋಮರಸವನ್ನು ಪಾನ ಮಾಡಲು ಅನರ್ಹವೆಂಬುದು ನನ್ನ ಅಭಿಪ್ರಾಯವಾಗಿದೆ ಅಂತ ಇಂದ್ರ ಹೇಳ್ತಾನೆ. ಇವರು ದೇವತೆಗಳ ವೈದ್ಯರುಗಳಾಗಿರುತ್ತಾರೆ. ಇವರ ವೈದ್ಯ ವೃತ್ತಿಯೇ ಇವರನ್ನು ಸೋಮರಸ ಪಾನ ಮಾಡಲು ಅನರ್ಹನಾಗಿ ಮಾಡಿರುತ್ತದೆ. ಆದ್ದರಿಂದ ಮಂತ್ರಪೂತವಾದ ಸೋಮರಸ ಇವರಿಗೆ ಕೊಡುವುದು ಖಂಡಿತವಾಗಿಯೂ ಸರಿಯಲ್ಲ ಅಂತ ಡಾಕ್ಟ್ರಿಗೆ ಬರ್ತಾರೆ.
ಇಂದ್ರ ಹೇಳ್ತಾನೆ.
ಡಾಕ್ಟ್ರು ಸೋಮರಸ ಕೊಡಿಯಂಗಿಲ್ಲ,
ಆದ್ರೆ ಕುಡಿಲೇಬೇಕು ಅವರು, ಕೊಡ್ಲೇಬೇಕು ಅಂತ ಹೇಳಿ ಇವ ಹೇಳ್ತಾನೆ.
ಕೊಡ್ಲೇಬೇಕು. ಈಗೇಕೆ ಹೇಳುವೆ, ಜಗಳ ಆಗುತ್ತೆ.
ಅವರ ಒಳಗೆ ಜಗಳ ಆಗುತ್ತೆ.
ಇವನು
ಕಡೆಗೆ ಇಂದ್ರ ಸೋಲ್ತಾನೆ ಅನಿವಾರ್ಯ. ಇವರು ಕೊಡ್ತಾರೆ.
ಇಂದ್ರನನ್ನ ಸೋಲ್ಸೋದಿಕ್ಕೆ ಅವನು ಮದ ಎಂಬ ರಾಕ್ಷಸನ ಸೃಷ್ಟಿ ಮಾಡ್ತಾನೆ. ಚವನ ಸೋಲ್ತಾನೆ.
ಅದೆಂತ ಬಿಡು, ಒಟ್ಟಾರೆ ಇಂದ್ರ ಸೋಲ್ತಾನೆ. ಗೊತ್ತಾಯ್ತಲ್ಲ? ಮದ ಎಂದು ರಾಕ್ಷಸನ ಸೃಷ್ಟಿ ಮಾಡಿ ಅವನ ಕೈಲಿ ಸೋಸುವಾರು, ಇವನೇ ಸೋಲ್ಸೋಕ್ಕಾಗೋದಿಲ್ಲ.
ಆಮೇಲೆ ಇವರು ಆಗುತ್ತೆ.
ಅದು ಬೇಕಾ ಮತ್ತೊಂದು?
ಅದು ಮದ ಎಂಬ ರಾಕ್ಷಸನ ಕೊನೆಗೆ ಅವರು ರೂಪಾಂತರ ಮಾಡಿ ಸುರಪಾನದಲ್ಲಿ, ಸ್ತ್ರೀಯರಲ್ಲಿ, ಪಗಡೆ ಆಟದಲ್ಲಿ ಮತ್ತೆ ಬೇಟೆಯಲ್ಲಿ ಹಂಚ್ತಾನೆ ಇವನು ಚವನ. ಅದಕ್ಕೋಸ್ಕರ ಅಲ್ಲಿ ಮದ ಅನ್ನೋದನ್ನ ತಂದಿದ್ದಾರೆ.
ಯಾಕೆ ಹಂಚ್ತಾರೆ ಅದನ್ನು?
ಅದೇ ಅದಕ್ಕೆ ಕೋರ್ಟಿಗೆ ಹೋಗ್ಬೇಕಿತ್ತು, ಸುಪ್ರೀಂ ಕೋರ್ಟಿಗೆ.
ಮದ್ಯಪಾನ, ಜುವಾ ಮತ್ತೆ ಶಿಕಾರ ಅಡ್ಡಿಲ್ಲ, ಶಿಕಾರಿ ಮಾಡುದು. ಸ್ತ್ರೀ ಎಲ್ಲ ಕಾಣಿಸ್ತಾರೆ.
ಅಲ್ಲ, ಅದೇ ಅಬ್ಜೆಕ್ಷನ್ ಇದ್ರೆ ನೀವು ಅದೇನು ಸುಪ್ರೀಂ
ಇಂದ್ರನ ವಿನಾಶಕ್ಕೆ
ಇಂದ್ರನ ವಿನಾಶಕ್ಕೋಸ್ಕರ ಮದ
ಕೋರ್ಟಿಗೆ ಹೋಗ್ಬೇಕು. ಇಲ್ಲಿ ಕೇಳಿದ್ರೆ ಆಗೋದಿಲ್ಲ.
ಚವನದಿಂದ ಮದಾಸುರನ ಉತ್ಪತ್ತಿ.
ಹಾ,
ಚವನ್ ಮೇಲೆ ನಾಳೆ ಕೇಸ್ ಹಾಕಿ ಗೊತ್ತಾದ್ರೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟು ಚವನ್ ಮೇಲೆ ಕರೆಸುತ್ತೆ. ಆಗ ಕೇಳಿ ಯಾಕೆ ಸ್ತ್ರೀಯರಲ್ಲಿ ಹಾಕಿದೆ?
ಅದು ಮದ ಶಬ್ದ.
ಅದೇ ಅಲ್ಲಿ ಕೋರ್ಟಲ್ಲಿ ಇವೆಲ್ಲ ಸಿಕ್ಕತ್ತೆ ಬಿಡಿ. ಅಲ್ಲೇನು ರಾಕ್ಷಸನ ಸೃಷ್ಟಿ ಮಾಡಿದ್ದಿಲ್ಲ, ಇಲ್ಲ, ರಾಕ್ಷಸನ ಸೃಷ್ಟಿ ಮಾಡಬೇಕಾದ್ದಿಲ್ಲ.
ಅಲ್ಲ, ಮದ ಮದ
ಒಂದು ಯಾಗ ಅಂದಾಗ ಯಾಗದಲ್ಲಿ ನೈಋತ್ಯದ ಕಲಶದಲ್ಲಿ ಎಲ್ಲರನ್ನೂ ಜಯಿಸ್ಬೋದು. ನೈಋತ್ಯದ ಕಲಶ ಸ್ಥಾಪನೆ ಆಗುತ್ತಲ್ಲ, ಅದರಲ್ಲಿ ಎಲ್ಲ ದೇವತೆಗಳು ಯಾರು ಬಂದ್ರು ಎಲ್ಲರನ್ನೂ ಕಟ್ಟಾಕ್ಬೋದು.
ಹ್ಮ್
ಕೆಟ್ಟಾಗ.
ಅದಕ್ಕೆ ಮತ್ತೆ ಬೇರೆ ಇದು ಬೇಕಿಲ್ಲ.
ಹ್ಮ್.
ಇಂದ್ರನನ್ನು ಸೇರಿ ಇಂದ್ರ
ಇಂದ್ರ ಅವನ ಅಪ್ಪನು ಕಟ್ಬೋದು.
ಇವನು ಅದಕ್ಕೆ ಮಾಡಿದ್ದಿಲ್ಲ.
ಅದೇ ಹೇಳಿದ್ದು, ಯಾಗದ ನಿಯಮ ಅದು. ಹಾಗಾಗಿ ಅಲ್ಲಿ ಆ ಸಮಸ್ಯೆಗಳಿಲ್ಲ.
ಅದು ತಾತ್ಕಾಲಿಕ ಅಲ್ವಾ ಅಥವಾ ಅಷ್ಟೇ?
ಅವನ ಸ್ತಂಭನ ಮಾಡಿ ಕೊನೆಗೆ ಶರ್ಯಾತಿ ಯಜ್ಞಯಾಗಾದಿಗಳನ್ನ ಇದ್ ಮಾಡ್ತಾರೆ.
ಆಫ್ ಮಾಡ್ಕೊಳ್ಳಿ.
ಬ್ರೇಕ್ ಹಾಕು. ಈಗ ಚವನ ಬೋಂಡ ಬಂದಿದೆ.
ಅಲ್ಲಿಂದ ಆ ಸರೋವರಕ್ಕೆ ಚವನ ಸರೋವರ ಅಂತ ಹೆಸರಾಗುತ್ತೆ ಅಂತ.
ಏನೇನ್ ವೃದ್ಧಿ ಮಾಡ್ಕೋಬೇಕು ಮಾಡ್ಕೊಳ್ಳಿ.
ಅಲ್ಲ ಅಲ್ಲ, ಒಂಥರ ಇದು ಈ ಕಣ್ಣುಗುಡ್ಡೆ ಇತ್ತಲ್ಲ ಹಂಗೆ ಇದೆ ನೋಡಿ.